ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಒಂದು ದಿನ ಮೌಲಾಲಿಯವರ ಪತ್ನಿ Bibi fatima ಅವರಿಗೆ ಒಂದು ಕನಸು ಬೀಳ್ತದ. ಆ ಕನಸಿನ್ಯಾಗ ಇಸ್ರಾಯೇಲ್ರು ಅಂದ್ರ
ಯಮದೂತರು ಬರ್ತಾರೆ. ಆ ಯಮದೂತರು ಬಂದು
ನಿಮ್ಗ ಮರಣದ ಆಹ್ವಾನ ಆಗೈತಿ, ನಿಮ್ಮಿಬ್ಬರ ಮಕ್ಕಳನ್ನ ಮೌಲಾಲಿಯವರ ಕೈಗೆ ಒಪ್ಪಿಸಿ ನೀವು ಬಂದು ಬಿಡ್ರಿ, ನಿಮ್ಮ ಆಯುಷ್ಯ ತೀರ್ಯದ ಅಂದ ತಕ್ಷಣ Bibi fatima ಅವರಿಗೆ ಗಪ್ಪನ ಎಚ್ಚರ ಆಗಿಬಿಡ್ತದ. ಎಚ್ಚರಾಗಿ ನೋಡಿದ್ರ ಯಾರೂ ಇರ್ಲಿಲ್ಲ. ಅದ ಚಿಂತೆಯೊಳಗ ಅದ ವ್ಯಸನದೊಳಗ ಬೆಳಗಾಗೋ ತನಕ ಕುತ್ಕೊಳ್ತಾರ. ಕಡಿಗೂ ಬೆಳಗಾಗಿಬಿಡುತ್ತ. ಬೆಳಗಾದ ತಕ್ಷಣ ತನ್ನ ಪತಿ ಮೌಲಾಲಿ ಅವರ ಹತ್ರ ಈ ಪ್ರಸಂಗವನ್ನೆಲ್ಲ ಪ್ರಸ್ತಾಪ ಮಾಡ್ತಾರ. ಕನಸಿನ ವಿಚಾರವನ್ನೆಲ್ಲ ಅವ್ರ ಮುಂದೆ ತಂದು ಇಡ್ತಾರ. ಇದಾದ ಮೇಲೆ ತಮ್ಮಿಬ್ಬರ ಮಕ್ಕಳು ಹಸೇನ್ ಹುಸೇನರನ್ನ ಜಳಕ ಮಾಡಿಸಿ ಶುಭ್ರ ಬಟ್ಟೆಯನ್ನ ಹಾಕ್ತಾರ. ಪ್ರವಾದಿ ಮೊಹಮ್ಮದರ ಗೋರಿಗೆ ಅಂದ್ರ ಹಸೇನ್ ಹುಸೇನರ ಅಜ್ಜನ ಗೋರಿಗೆ ನಮಸ್ಕಾರ ಮಾಡ್ಲಿಕ್ಕೆ ಕಳಿಸ್ತಾರ. ಹಸೇನ್ ಹುಸೇನರ್ ಇಬ್ರು ಅವ್ರ ಅಜ್ಜನ ಗೋರಿ ಹತ್ರ ಆಟ ಆಡ್ತಿರ್ತಾರ. ಈ ವಿಚಾರ ಹಂಚ್ಕೊಳ್ತಾ, ನಾನು ತೀರಿ ಹೋದ್ಮ್ಯಾಲ ನಿಮ್ಮ ಕೈಯಿಂದ ನನಗ ಮಣ್ಣ ಹಾಕ್ಬೇಕು, ಮತ್ತ 3 ದಿನ ನನ್ನ ಗೋರಿ ಮೇಲೆ ನೀವು ವಸ್ತಿ ಮಾಡ್ಬೇಕು. ಇಷ್ಟು ಹೇಳಿ ಮೌಲಾಲಿಯವರ ತೊಡಿ ಮೇಲೆ ಕಲ್ಮಾ ಓದ್ತಾ ಓದ್ತಾ ಬಿಸ್ಮಿಲ್ಲಾ ಹೇಳ್ತಾ Bibi fatima ಪ್ರಾಣ ಬಿಟ್ಟು ಬಿಡ್ತಾ. ಅಲ್ಲಿ ಅಜ್ಜನ ಗೋರಿ ಮುಂದ ಆಟ ಆಡ್ತಾ ಇದ್ದ ಹಸೇನ್ ಹುಸೇನ್ರಿಗೆ ಇದ್ಯಾವ್ದ್ರ ಪರಿವೇನೂ ಇರ್ಲಿಲ್ಲ. ಅವ್ರ ತಾಯಿ ಸತ್ತಂತ ವಿಷಯನೂ ಅವ್ರಿಗೆ ತಿಳಿಲಿಲ್ಲ. ಅದ ಟೈಮ್ಗೆ ಅವ್ರ ಆಟ ಆಡೋ ಮುಂದ ಗೋರಿಯಿಂದ ಯಾವ್ದೋ ಒಂದು ಸಪ್ಪಳ ಬರ್ತದ, ಏನೋ ಒಂದು ಶಬ್ದ ಕೇಳ್ತದ. ಅಲ್ಲಿಂದ ಗಾಬರಿಯಾಗಿ ಎದ್ನೋ ಬಿದ್ನೋ ಅಂತೇಳಿ ಮನಿ ಮಠ ಓಡೋಡ್ ಬರ್ತಾರ ಹಸೇನ್ ಹುಸೇನ್ರು. ಸಣ್ಣ ಮಕ್ಳು ಇರ್ತಾರ, ಬಿಕ್ಕಿ ಬಿಕ್ಕಿಸಿ ಅಳ್ತಿರ್ತಾರ. ಮನಿಗ್ ಬಂದು ನೋಡ್ತಾರ, ತಮ್ಮ ತಾಯಿ ತೀರ್ಕೊಂಡಿರ್ತಾಳ. ಮತ್ತಷ್ಟು ಅಳ್ಳಿಕ್ ಶುರು ಮಾಡ್ತಾರ. ದುಃಖ ತಡೆಯಕ್ ಆಗೋದೇ ಇಲ್ಲ ಅವ್ರಿಗೆ. ಹೆಂಗೋ Bibi fatima ಅವರು ತೀರ್ ಹೋಗಿಬಿಟ್ರು. ಇನ್ನು ದಫಾನ್ ಮಾಡ್ಬೇಕಲ್ಲ, ಮಣ್ಣು ಮಾಡ್ಬೇಕಲ್ಲ, ಮಯತನ್ನ ತಗೊಂಡು ಹೋಗ್ಬೇಕಲ್ಲ, ಜಳಕ ಮಾಡಿಸ್ತಾರ. ಹುಲ್ಲು ಹೂವಲ್ಲ ಹೇಳ್ಕೊತ ಆಕೆಯ ಪಾರ್ಥಿವ ಶರೀರವನ್ನ ತಾಬೂತಿನೊಳಗಿಡ್ತಾರ. ಕಲ್ಮಾ ಓದ್ತಾ ಶವಯಾತ್ರೆ ಮುಂದುವರಿತದ. ಮಣ್ಣು ಮಾಡ್ಲಿಕ್ಕಾಗಿ ತಗೊಂಡು ಹೋಗ್ತಾರ. ಕಲ್ಮಾ ಓದ್ತಾ ಮಣ್ಣು ಮಾಡ್ತಾರ. ಮೌಲಾಲಿ ಅವರು ಕಲ್ಮಾ ಓದ್ತಾ ತಮ್ಮ ಪತ್ನಿ Bibi fatima ಅವರ ಗೋರಿ ಮೇಲಿನೇ ವಸ್ತಿ ಮಾಡ್ತಾರ 3 ದಿನ. ಹಿಂಗಿದ್ದಾಗ ಒಂದು ದಿವಸ ಪತಿಯ ಕನಸಿನೊಳಗ ಅಂದ್ರ ಮೌಲಾಲಿಯವರ ಕನಸಿನೊಳಗ Bibi fatima ಅವರು ಬರ್ತಾರ. ನಾನು ದೇವ್ರ ಹತ್ರ ಹೋಗ್ಲಿಕ್ಕೆ ಆಗ್ತಿಲ್ಲ, ನನಗ ಮುಕ್ತಿ ಸಿಕ್ತಿಲ್ಲ. ಅದಕ್ಕೆ ಕಾರಣ ಏನು ಅಂದ್ರ, ಬಾಜು ಮನಿ ಮುದುಕಿಯ ಸೂಜಿಯನ್ನ ನಾನು ತಗೊಂಡು ಬಂದಿದ್ದೆ, ಅದನ್ನ ನೆಲದ ಮೇಲೆ ಅಲ್ಲೇ ಚುಚ್ಚಿದ್ದೆ. ಅದ ಟೈಮ್ಗೆ ಸಾವು ಬಂತು, ನಾನು ಎದ್ದು ಬಂದ್ಬಿಟ್ಟೆ, ಆ ಸೂಜಿಯನ್ನ ಕೊಡೋದನ್ನ ಮರ್ತು ಬಿಟ್ಟೆ, ಹಿಂಗಾಗಿ ನನಗೆ ಮುಕ್ತಿ ಆಗ್ತಿಲ್ಲ ಅಂತೇಳಿ ಬಿ ಫಾತಿಮಾ ಮೌಲಾಲಿ ಅವ್ರ ಹತ್ರ ಹೇಳ್ತಾಳ. ಆನಂತರ ಮೌಲಾಲಿ ಅವರಿಗೆ ಗಪ್ಪನ ಎಚ್ಚರಾಗಿ ಬಡ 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 ಓಡೋಡಿ ಮನಿಗೆ ಹೋಗಿ ಮುದುಕಿಗೆ ಸೂಜಿಯನ್ನ ಕೊಟ್ಟು ಬರ್ತಾರ. ಅವಾಗ ಬಿ ಫಾತಿಮಾಗ ಮುಕ್ತಿ ಸಿಗ್ತದ ಅಂತೇಳಿ ಈ ಕಥೆಯಿಂದ ತಿಳಿದು ಬರುತ್ತೆ.
Bibi fatima ದುಃಖ ಮಾಡತಾಳ ಮುಗಲ ಮುಚ್ಚಿ ನೆಲಕ, ಸುದ್ದಿ ಮೂಟೆ ತ್ರಿಸಾರ ಮದನಕ್ಕ, ತಾಯಿ ತಂದಿಯರ ದರ ದಾರಿ ಕೊಟ್ಟರ ನಗರಕ್ಕ, ಬೇಡಿ ಬಂದೈತ್ರಿ ಮನನಂತೆಕ. ಹರದಳ ಗುರುದಳೆ ಹರದ ಚೆಲ್ಲಳ ಮೂಗಟ ಎನ್ಯಾಕ. ಬೇಡಿ ಬಂದ ತ್ರಿಶಿಮನಂತೆಕ. Bibi fatima ದುಃಖ ಮಾಡತಳ ಮುಗಲ ಮುಚ್ಚಿ ನೆಲಕ. ಸುದ್ದಿ ಮೂಟೆ ತ್ರಿಸಾರ ಮದನಕ್ಕ. ತಾಯಿ ತಂದಿ ಎರದರ ದಾರಿ ಕೊಟ್ಟರ ನಗರಕ್ಕ. ಬೇಡಿ ಬಂದ ತ್ರಿಶಿಮನಂತೆಕ.